ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪದವಿ ಪ್ರದಾನ ಸಮಾರಂಭ. ನಗರದ ಮೆಡಿಕಲ್ ಕಾಲೇಜಿನ ಶತಾಬ್ದಿ ಭವನದಲ್ಲಿ ರವಿವಾರ ನಡೆದ ಬಿವಿಎಸ್ ಸಂಘದ ಎಸ್. ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದ ಹದಿನಾರನೇ ಪದವಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿದ್ಯಾಲಯದ ಉಪಕುಲಪತಿಗಳಾದ ಡಾಕ್ಟರ್ ಭಗವಾನ್ ಬಿಸಿ ಅವರು ಪದವಿ ಪ್ರದಾನ ಮಾಡಿ ಮಾತನಾಡಿದ ಅವರು, ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಮುಂದೆ ಭವಿಷ್ಯದ ವೃತ್ತಿಪರ ಬದುಕಿನಲ್ಲಿ ನೈತಿಕ ಸವಾಲುಗಳನ್ನು ಎದುರಿಸಲು ಪ್ರಾಮಾಣಿಕತೆ ಬಹಳ ಮುಖ್ಯವಾಗಿರುತ್ತದೆ ಎಂದರು. ನಿರಂತರ ಕಲಿಕಾ ಕೌಶಲ್ಯ, ಸಂಶೋಧನಾ ಕೌಶಲ್ಯ ಹಾಗೂ ವಿವಿಧ ವೃತ್ತಿಪರ ಕೌಶಲ್ಯಗಳನ್ನು ಬೆಳೆಸಿಕೊಂಡು ಜೊತೆಗೆ ಇವು ವೈದ್ಯಕೀಯ ಜ್ಞಾನಕ್ಕಿಂತ ಮಿಗಿಲಾದ ಸಹಾನುಭೂತಿ ಹಾಗೂ ಮಾನವೀಯ ಮೌಲ್ಯಗಳ ಬಗ್ಗೆ ಅರಿವು ಕೂಡ ಮುಖ್ಯವಾಗಿದೆ. ಉತ್ತಮ ಸೇವೆ ಸಲ್ಲಿಸುವವರಿಗೆ ಸಮಾಜ ಗೌರವಿಸುತ್ತದೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಮಹಾವಿದ್ಯಾಲಯ ಬಹಳಷ್ಟು ಬೆಳೆದಿದೆ ಹಾಗೂ ಎಲ್ಲ ಅತ್ಯಾಧುನಿಕ ಸೌಕರ್ಯಗಳನ್ನು ಹೊಂದುವುದರ ಜೊತೆಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಬಿವಿ ಸಂಘದ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಮಾತನಾಡಿ, ನಾಲ್ಕುನೂರು ಹಾಸಿಗೆಯ ಸುಸಜ್ಜಿತ ಅತ್ಯಾಧುನಿಕ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಶೀಘ್ರದಲ್ಲಿ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಪರವಾಗಿ ಡಾಕ್ಟರ್ ಭಗವಾನ್ ಬಿಸಿ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಬಿವಿ ಸಂಘದ ಗೌರವ ಕಾರ್ಯದರ್ಶಿ ಮಹೇಶ್ ಅಥಣಿ, ವೈದ್ಯಕೀಯ ಆಡಳಿತ ಮಂಡಳಿಯ ಕಾರ್ಯಾಧ್ಯಕ್ಷ ಅಶೋಕ್ ಸಜ್ಜನ್, ಪ್ರಾಚಾರ್ಯ ಭುವನೇಶ್ವರಿ ಏಳಿಮೇಲಿ, ವೈದ್ಯಕೀಯ ಅಧೀಕ್ಷಕ ಶ್ರೀರಾಮ್ ಕೋರ ಮತ್ತು ವಿವಿಧ ವಿಭಾಗಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಪದವಿ ಪ್ರದಾನ ಸಮಾರಂಭದಲ್ಲಿ ನೂರ ಮೂವತ್ತೊಂದು ಸ್ನಾತಕ ಮತ್ತು ಮೂವತ್ತೆರಡು ಸ್ನಾತಕೋತ್ತರ ಪದವೀಧರರಿಗೆ ಪದವಿ ಪ್ರದಾನ ಸಮಾರಂಭ ಮಾಡಲಾಯಿತು.
ಸೈಡ್ ಬರ್ರಿ, side.
I respect the secrets that are confided to me, even after the patient has died. I'll maintain by all the means in my power the honor and noble traditions of medical profession. I will not permit consideration of age, gender, nationality, political affiliation.
ನಮಗೆ ಸದಾ ಇರಲಿ ಅದೃಷ್ಟದ ಸ್ಪರ್ಶ.
Fierce and protective is this Agni Chikori. Wish you all the best, Shruti.
Doctor Jerusha Ruben, here one day.
All the best to ಗಜೇಂದ್ರಗಡದ ರಾಜ, ಇವನೇ ನಮ್ಮ ನಾಗರಾಜ್.
At the beak. However, any attention he doesn't seek. All
Into a memorable one, his
All the best.
Wishing her the best. Saujanya.
ಪ್ರತಿಮೆ ಈ.
ಎಲ್ಲ ಸಿಚುವೇಶನ್ ಅಲ್ಲಿ ಕಾಮ್.
ಗಳಿಸಲಿಕ್ಕೆ ಹಾಗೂ ಓವರ್ ಆಲ್ ಟಾಪರ್ ಮಾಡಲಿಕ್ಕೂ ಕೂಡ ಅನುಕೂಲ ಆಯಿತು. ನಾ ಈ ಈ ವೇದಿಕೆ ಮುಖಾಂತರ ಎಲ್ಲ ನಮ್ಮ ಪ್ರೊಫೆಸರ್ಸ್ಗೆ ಹಾಗೂ ಎಲ್ಲ ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫ್ಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಇಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ, ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಎಸ್ ನಿಜಲಿಂಗಪ್ಪ ಸಂಸ್ಥೆ ಇನ್ನೂ ಉನ್ನತ ಆ, ಮಟ್ಟಕ್ಕೆ ಬೆಳೀಲಿ, ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತ ಹಾರೈಸುತ್ತಾ, ಎಲ್ಲರಿಗೂ ಇನ್ನೊಮ್ಮೆ ಎಲ್ಲ ಬಡ್ಡಿಂಗ್ ಡಾಕ್ಟರ್ಸ್ಗೆ ನಾನು ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ವಾತಾವರಣ ನೋಡಿದ್ರೆ ಸಾಹೇಬ್ ಕಡೆಯಿಂದ ನಾನು ಒಂದು ಮೆಡಿಕಲ್ ಸೀಟ್ ತಗೊಂಡು ಇನ್ನೂ ಕಲಿಬೇಕಂತ ಅನಿಸ್ತಾ ಇದೆ. ನಾನು ಇದೇ ಊರನ್ನ ಆದರೂ ಕೂಡ ಎಷ್ಟು ಸಲ ಮೆಡಿಕಲ್ ಕಾಲೇಜ್ ಬಂದ್ರು ಹೊರಗೆ ಹೆಂಗೆ ಹೋಗ್ಬೇಕಂತ ಕೇಳ್ಕೊಂಡು ಹೋಗ್ತೀನಿ ಅಂದ್ರೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದನ್ನ ಮೆಡಿಕಲ್ ಕಾಲೇಜನ್ನು ಬೆಳೆದು ಬೆಳೆಸಿದ್ದಾರೆ. ಇದು ಹೇಗಾಗಿದೆ ಅಂದ್ರೆ, ನಾವು ಸೀಟ್ ತಗೋಬೇಕಂತಂದ್ರೆ ಬಹಳಷ್ಟು ಮಂದಿ ನಾವು ಇಂಟ್ರಾಕ್ಟ್ ಮಾಡ್ತಾ ಬಾಗಲಕೋಟೆ ಕುಂತು ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಕೇಳಿದಾಗ ಅಲ್ಲಿ ಒಂದು ಅಷ್ಟೊಂದು ಫೆಸಿಲಿಟಿ ಅದ್ರಿ, ನಾ ಹಿಂಗಾಗಿ ನಾನು ಫಸ್ಟ್ ಆಪ್ಷನ್ ನಾನು ಬಾಗಲಕೋಟೆ ತಗೋತೇನೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಮಕ್ಕಳಂತೆ ನಮ್ಮನ್ನು ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ ಆ ನಮ್ಮ ಮಗಳ ಗೆಳತಿಯರು ನನಗೆ ಇಂಟ್ರಾಕ್ಟ್ದಾಗ ಹೇಳ್ತಬೇಕಾಗಿದ್ದಂತಕ್ಕಂಥದ್ದು ಪೇಷಂಟ್ಗಳು ಇಲ್ಲಿ ಸಿಗ್ತಕ್ಕಂಥದ್ದು ಆ, ಬಹಳಷ್ಟು ಪೇಷಂಟ್ಗಳು ಬರೋದ್ರಿಂದ ಈ ವೃತ್ತಿ ಜೀವನಕ್ಕೆ ಅವರಿಗೆ ಅನುಕೂಲ ಆಗ್ತದೆ. ಇಲ್ಲೆಲ್ಲ ಅನುಕೂಲತೆ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ.
ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ಡಾಕ್ಟರ್ ವೀರಣ್ಣ ಚರಂತಿಮಠ್ ಅವರೇ, attraction of today, the students who graduated from this prestigious institution, B V V Sanghas, Sanghas S N M C, their proud parents, and I see few grandparents who have traveled all the way from faraway places to be amongst the crowd. A big round of applause to all the parents and the happiest people today amongst the crowd, having the satisfaction of, uh, graduating, seeing their wards, their grandsons, granddaughters graduating. We have the presence of faculties from other medical colleges, my friends who studied at K L E and other prestigious institutions. I am so proud that this, uh, great institution has already put in twenty-two years of its presence in this part of Karnataka. It's nothing but an extension of Rajiv Gandhi University of Health Sciences. We are proud that institutions like yours, sir, Has made me what I am today, justifying my selection from a private institution. Uh, we could prove that Rajiv Gandhi University of Health Sciences, which has more than ninety percent of the institutions out of thousand four hundred forty professional institutions under us, more than ninety percent are private institutions. And we all know that there's great contribution. Karnataka especially is in the map of India, imparting the best education, especially in the field of technology and medical education, health-related science, attracting all the students from all over India and different parts of the world. And S N M C has grown by leaps and bounds in the last, last twenty to twenty-three years, which, which is a great achievement with the leadership of, uh, our Veeranna Charantimath sir and all the members who are hundred and odd members I heard. We continue. I congratulate all the head of departments and their staff members especially. They are the ones who bring laurels to this, uh, noble profession and who are the real leaders who educate you all. And remember to come back wherever you are and serve this alma mater in whatever capacity you can and serve your society and the proud parents and the grandparents. Do care for them and take care of them. Thank you very much.
Medical College and Hanagal Sri Kumareshwara Hospital, Doctor B C Bhagwan, Vice Chancellor of Rajiv Gandhi University. First to get two hundred fifty seats in North Karnataka, the college has P G courses in all branches of medical college. Today, one thirty-one U G, thirty-two P G degrees are being awarded. eleven students have secured gold medals and four students have secured ranks of the university. New building of physiotherapy worth of eleven crores has started functioning. I assure that audience that, audience that the four hundred bedded super specialty hospital, Institute for Speech and Hearing, advanced simulation lab of, for nurses and old age home will be inaugurated shortly. I honestly believe that the address by the chief guest, Sri B C Doctor B C Bhagwan sir, is highly motivating and inspiring to our students and faculty members.
I congratulate all new doctors. May, may God bless all young doctors. Thank you and one and all. First Vice Chancellor ಬಂದಿದ್ದಾರೆ ಅಂತೇಳಿ ನಾನು ಕೂಡ ಅವ್ರದ್ದು ಅಪಾಯಿಂಟ್ಮೆಂಟ್ ಆದ ತಕ್ಷಣ ನಾನು ಫೋನ್ ಮಾಡಿದ್ದೆ, ಸರ್ ನೀವು ಫಸ್ಟ್ ಪ್ರೈವೇಟ್ ಕಾಲೇಜಿಂದ ಬಂದಿದ್ದೀರಿ, ಇಲ್ಲಿವರೆಗೂ ಬಂದಂಥ ಎಲ್ಲ ವೈಸ್ ಚಾನ್ಸಲರು ಗೌರ್ಮೆಂಟ್ ಕಾಲೇಜಿಂದ ಬಂದಿದ್ದಾರೆ. ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಏನು ಪ್ರಾಬ್ಲಮ್ ಫೇಸ್ ಮಾಡ್ತಾವೆ ಅನ್ನೋದು ನಿಮಗೆ ಗೊತ್ತಿದೆ, ಅದಕ್ಕೆ ಪ್ರೈವೇಟ್ ಕಾಲೇಜ್ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಡಿ ಅಂತ ಅವರು ಅದಕ್ಕೂ ಕೂಡ ಒಪ್ಕೊಂಡ್ರು. ನಮ್ಮ ರಾಜ್ಯದಲ್ಲಿ prestigious university Rajiv Gandhi University, thousand four hundred forty two institution affiliation ಅಂದರೆ ಕಡಿಮೆ ಅಲ್ಲ. ನೀವು ಈ ನೀಟ್ ಬಗ್ಗೆ, NEET medical and medical P G it's okay, but other than medical and medical P G ನೀಟದ ಅವಶ್ಯಕತೆ ಇಲ್ಲ. ನೀವು ಕೂಡ ನಾವು ಈಗಾಗಲೇ ಗೌರ್ಮೆಂಟಿಗೆ ಬರಿತಾ ಇದ್ದೀವಿ, ತಾವು ಕೂಡ ಯೂನಿವರ್ಸಿಟಿಯಿಂದ ಬರೆದ್ರೆ ಎಲ್ಲ ಅಡ್ಮಿಷನ್ಸ್ ಫುಲ್ ಆಗುತ್ತೆ. ಆಯುರ್ವೇದ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ನರ್ಸಿಂಗ್ ಇರ್ಬೋದು. ಇಲ್ಲದೆ ಹೋದರೆ ಭಾಳ ಕಷ್ಟ. ಕೊನೆಗೆ ಎಲ್ಲಿಗೆ ಬರ್ತಾರೆ ಅಂದ್ರೆ ನೀಟ್ ಅಪ್ಲೈ ಯಾರು ಮಾಡ್ಯಾರ ಅವರಿಗೆಲ್ಲ ಸೀಟ್ ಕೊಡ್ತಾರೆ. ಅದಕ್ಕೆ ಬದಲಾಗಿ ಮೆಡಿಕಲ್ ಮೆಡಿಕಲ್ ಪಿ ಜಿ ಎರಡು ಬಿಟ್ಟು ಉಳಿದದ್ದನ್ನೆಲ್ಲ, ಈಗ ಇಂಜಿನಿಯರಿಂಗ್ ನೀಟಲ್ಲಿ ಇಲ್ಲ, ಉಳಿದದ್ದನ್ನೆಲ್ಲ ನೀಟ್ ಹೊರಗಡೆ ತಂದರೆ ಅನುಕೂಲ. ತಾವು ಕೂಡ ಅದಕ್ಕೆ ಗೌರ್ಮೆಂಟ್ಗೆ ಮತ್ತು ಹೆಲ್ತ್ ಡೇ ಮಿನಿಸ್ಟ್ರಿಗೆ ಬರೀಬೇಕು, ನೀವು ಕೂಡ ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡು, ಇವತ್ತು ಬಹಳ ಜನ ಡಾಕ್ಟರ್ಸು, ಬಹಳ ಮೆಡಿಕಲ್ ಕಾಲೇಜಸ್ ಬರ್ತಾ ಇದೆ. ನಮ್ಮ ಡಾಕ್ಟರ್ಸಿಗೆ ಬರೇ ಕ್ಲಿನಿಕಲ್ ಸಬ್ಜೆಕ್ಟ್ಗಳ ಬಗ್ಗೆನೇ ಬಹಳ ಆಸಕ್ತಿ ಇರ್ತದೆ. ಕ್ಲಿನಿಕಲ್ ಸಬ್ಜೆಕ್ಟ್ ಅವರು ಡಾಕ್ಟರ್ ಇರ್ತಾರಿಲ್ಲ, ಅವ್ರ ಪೇರೆಂಟ್ಸು ಅವ್ರ ಮಕ್ಕಳಿಗೆ ಕ್ಲಿನಿಕಲ್ ಸಬ್ಜೆಕ್ಟ್ ಕೊಡಿಸಿ ಹಾಸ್ಪಿಟ್ಲ್ ಕಂಟಿನ್ಯೂಯೇಷನ್ ಮಾಡೋದು ಒಂದು ಅಪೇಕ್ಷೆ ಇರ್ತದೆ, ಅದು ತಪ್ಪಂತಲ್ಲ, ಅದು ಎಲ್ಲರಿಗೂ ಸಿಗೋದಿಲ್ಲ. ಇವತ್ತು ಭಾಳಷ್ಟು ಕಾಲೇಜಲ್ಲಿ ಪ್ರೀ ಕ್ಲಿನಿಕಲ್, ಪ್ಯಾರಾಕ್ಲಿನಿಕಲ್ ಭಾಳಷ್ಟು ಶಾರ್ಟೇಜ್ ಇದೆ. ನೀವೆಲ್ಲ ತೊಗೊಳ್ರಿ, ಅವನು ಎಮ್ ಬಿ ಬಿ ಎಸ್ ಆದಂಥವ್ರು ಪಿ ಜಿ ಮಾಡಿದ್ದೀರಿ ಅವ್ರಿಗೆ ಓಕೆ, ಬಟ್ ಯಾರು ಎಮ್ ಬಿ ಬಿ ಎಸ್ ಮಾಡಿದ್ದೀರಿ ಪ್ರೀ ಕ್ಲಿನಿಕಲ್ಲು ಪ್ಯಾರಾಕ್ಲಿನಿಕಲ್ಲು ತೊಗೊಂಡ್ರಿ ಅಂತಂದ್ರೆ ಕಾಲೇಜಿನ ಅವಶ್ಯಕತೆಯೂ ಪೂರೈಸ್ದಂಗೆ ಆಗತ್ತೆ ಮತ್ತು ನಿಮಗೂ ಕೂಡ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದಂಥ ಒಂದು ಅನುಭವನೂ ಬರುತ್ತೆ. ಅದಕ್ಕೆ ಎಲ್ಲರೂ ಕ್ಲಿನಿಕಲ್ಲಿಗೆ ಹೋಗೋದಕ್ಕಿಂತ ಯಾರಿಗೆ ಸಿಗ್ತದೋ ಅವ್ರು ಹೋಗ್ರಿ, ಯಾರಿಗೆ ಸಿಗೋದಿಲ್ಲ ಭಾಳಷ್ಟು ಸೀಟು ಉಳಿಯಾಕತ್ತಾವ. ಈಗಾಗಲೇ ಸ್ಯಾಚುರೇಷನ್ ಬರ್ತಾ ಇದೆ ಡಾಕ್ಟರ್ಸಲ್ಲಿ. ಕ್ಲಿನಿಕಲ್ನಲ್ಲಿ ಭಾಳ ಜನ ನಮ್ಮಲ್ಲಿ ಇಲ್ಲಿ ಪಾಸ್ ಆದವರು ಇಲ್ಲೇ ಇರ್ತೀವಿ ಅನ್ನುವಂಥ ಅಭಿಪ್ರಾಯ ವ್ಯಕ್ತ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ಇಟ್ಟುಕೊಡೋಕ್ಕಾಗೋದಿಲ್ಲ. ಅದೇ ನಾನು ಪ್ರೀ ಕ್ಲಿನಿಕಲ್ ಪ್ಯಾರಾನಿಕ್ ಪ್ಯಾರಾಕ್ಲಿನಿಕಲ್ ತೊಗೊಂಡಿದ್ರೆ ಇವತ್ತು ನೀವು ಒಳ್ಳೆ ಅಪರ್ಚುನಿಟಿ ಟೀಚಿಂಗ್ ಲೈನಲ್ಲಿ ಇದೆ, ರಿಸರ್ಚಿಗೂ ಕೂಡ ನೀವು ಹೋಗ್ಬೋದು. ಆ ನಿಟ್ಟಿನಲ್ಲಿ ಎಲ್ಲ ಎಮ್ ಬಿ ಬಿ ಎಸ್ ಆದಂಥ ವಿದ್ಯಾರ್ಥಿಗಳು ವಿಚಾರ ಮಾಡಿರಿ, ನಿಮ್ಗೆ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸಿ ನನ್ನ ಎರಡು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್.